ಮಾಡಬೇಕು ಅಂದಾಗ ನನ್ನ ನಾಗರಹೊಳೆ ನೋಡ್ಬಿಟ್ಟು ಕೆಲವರು, ರೀ ಬರೀ ಮಕ್ಕಳನ್ನ ಹಾಕ್ಕೊಂಡೆ ಮಾಡ್ರಿ, ಹೀರೋಗಳೆಲ್ಲ ಬೇಡ ಅಂದರು. ಸರಿ, ಆವಾಗ ಒಂದು ಕ್ಯಾರೆಕ್ಟರ್ನ ಹುಡುಕ್ತಾ ಇದ್ದೆ. ನಾನೊಂದು ಕಡೆ ಶೂಟಿಂಗ್ ಮಾಡ್ತಿದ್ದಾಗ ಅವ್ರ ತಂದೆ ಶಕ್ತಿ ಪ್ರಸಾದ್ ಭಾಳ ದೊಡ್ಡ ಆ್ಯಕ್ಟರು, ನನ್ನ ಹಲವಾರು ಪಿಕ್ಚರ್ಗಳಲ್ಲಿ ಮಾಡಿದ್ದಾರೆ. ಇವರನ್ನ ಕರೆಸಿ, ಇವರು ಆವಾಗ ಬ್ರೂಸ್ಲಿ ಥರ ಇದ್ದರು. ನೋಡಿದ ತಕ್ಷಣವೇ ನಾನು ಓಕೆ ಮಾಡಿದೆ. ಅವ್ರ ತಂದೆ ನನ್ನ ಹಿಗ್ಗ ಮುಗ್ಗ ಬೈದರು, ಸರ್ ನಿಮ್ಗೆ ಬುದ್ಧಿ ಇದೆಯಾ, ನಮ್ಮ ಮಗನೆಲ್ಲ ಹಾಳು ಮಾಡ್ಬಿಡ್ತೀರಾ ನೀವು, ಸಿನಿಮಾಗೆ ಯಾಕೆ ಸರ್ ಸೇರಿಸ್ತಾ ಇದ್ದೀರಾ ಅವನ್ನ ಅಂತ. ಅವ್ರ ಹತ್ರ ನಾನು ಎರಡು ದಿವಸ ಜಗಳ ಆಡಿ ಆಮೇಲೆ ಒಪ್ಪಿಸಿದೆ. And he became a great star. ಅದು ಸೊ thank you. ಅಂದರೆ ಒಬ್ಬೊಬ್ಬರ ಡೆಸ್ಟಿನಿ ಹಾಗೆ ಬರೆದಿರುತ್ತೆ, ನಾವೆಲ್ಲೋ ಒಂದು ಸ್ಪ್ಯಾನರ್ ಥರ ತಳ್ತೀವಿ ಅಷ್ಟೇ. ಬಟ್ he deserves. ಇವತ್ತು ತಮಿಳು, ಹಿಂದಿ, ಕನ್ನಡ ಪ್ರತಿಯೊಂದು ಚಿತ್ರದಲ್ಲೂ ಒಂದು ಹಂಡ್ರೆಡ್ ಪರ್ಸೆಂಟ್ ಆ್ಯಕ್ಷನ್ ಹೀರೋ ಅಂತ ನಮಗೆಲ್ಲ. ಆ್ಯಂಡ್ ಆಲ್ಸೋ ಎಮೋಷ್ನಲ್ ಕೂಡ ಎಂತೆಂಥ ಪಿಕ್ಚರ್ಗಳು ಮಾಡಿದ್ದಾರೆ. ಸೊ ಇನ್ನೂ ಹೆಚ್ಚಿಗೆ ಮಾಡಲಿ, ನಮ್ಮ ಕರ್ನಾಟಕಕ್ಕೂ ಅವಾಗ ಅವಾಗ ಬರ್ತಾ ಇರಿ, ಪಿಕ್ಚರ್ಗಳು ಮಾಡಿ. All the best, thank you.
ವೇದಿಕೆಯಲ್ಲಿ ಇರುವ ಈ ಸಮಾರಂಭದ ನಾಯಕರು ಮತ್ತು ನನ್ನ ಗುರುಗಳಾದ ರಾಜನ್ ಸಿಂಗ್ ಬಾಬು ಅವರಿಗೂ, ನಾದ ಬ್ರಹ್ಮ ಹಂಸಲೇಖ ಸರ್ ಅವರಿಗೂ, ಈ ಸಮಾರಂಭಕ್ಕೆ ಬಂದಿರೋ ಎಲ್ಲ ಕಲಾವಿದರಿಗೂ, ತಂತ್ರಜ್ಞರಿಗೂ, ಮಾಧ್ಯಮ ಮಿತ್ರರಿಗೂ, ಎಲ್ಲರಿಗೂ ನನ್ನ ಹೃದಯಪೂರ್ವಕವಾದ ನಮಸ್ಕಾರಗಳು ತಿಳಿಸ್ತೇನೆ. Being in the film industry fifty years ಅವರ ಸೇವೆ ಅನ್ನೋದು ಸಾಧಾರಣವಾದ ವಿಷಯ ಅಲ್ಲ. ಇವತ್ತು today is your great day sir. ನಿಮ್ಮದು ಮಾತ್ರ ಅಲ್ಲ ಸರ್, ನಿಮ್ಮ ನೆರಳಲ್ಲಿ ಬೆಳೀತಿರೋ ನಮ್ಮಂಥ ಆ್ಯಕ್ಟರ್ಸ್, ಟೆಕ್ನಿಷಿಯನ್ಸ್ ಎಷ್ಟೋ ಜನ ಇರಲಿ, ಅವರೆಲ್ಲರಿಗೂ ಇವತ್ತು it's a great day. ಸಿಂಹದ ಮರಿ ಸೈನ್ಯ ಅನ್ನೋ ಚಿತ್ರ ಸಾವಿರದ ಒಂಬೈನೂರು ಸರ್ ಹೇಳಿದಂಗೆ ಏಯ್ಟಿ. ಅದಾದ್ಮೇಲೆ ತುಂಬ ಸತಿ ಅವ್ರನ್ನ ನೋಡಿದ್ದೀನಿ. ಪ್ರತಿ ಸರಿನೂ ಅವ್ರನ್ನ ನೋಡಿದಾಗ ನನಗೆ ಒಂದೇ ಒಂದು ಜ್ಞಾಪಕ ಬರುತ್ತೆ, ನನ್ನನ್ನು ಅವ್ರು ಸೆಲೆಕ್ಟ್ ಮಾಡಿದ ಆ ದಿನ. If I not boring ನಾನು ಹೇಳ್ತೀನಿ ನಿಮಗೆ. ಕಾಳಿಂಗ ಸರ್ಪ ಅಂತ ಕಾಣುತ್ತೆ ಸರ್ ಬಂದು ಶಂಕರ್ ನಾಗ್ ಅವರ ಇಟ್ಟು ಒಂದು ಸಿನಿಮಾ ಮಾಡ್ತಿದ್ರು. ನಮ್ಮ ಮನೆಗೆ ನಾನು ನಮ್ಮಣ್ಣ ಮನೇಲಿದ್ವಿ. ಒಂದು ಕಾರ್ ಬಂತು ಬಂತು ನಮ್ಮ ತಂದೆಯವರು ಶೂಟಿಂಗಲ್ಲಿ ಹೋಗಿದ್ರು ಅವತ್ತು. ನಿಮ್ಮನ್ನು ಕರೀತಿದ್ರ ಬರಬೇಕು ಅಂತ.
ನಮ್ಮ ಸಿನಿಮಾ ಅಂತಂದರೆ ಸುಮ್ಮನೆ ಯಾವ ಥರ ನಮ್ಮ ತಂದೆ ಜೊತೆ ಅಲ್ಲಿ ಇಲ್ಲಿ ಶೂಟಿಂಗ್ ಹೋಗಿದ್ದೇವೆ ಹೊರತು ಅದ್ರ ಗಂಧ ಕೂಡ ನಮ್ಗೆ ಇರಲಿಲ್ಲ. ಆಮೇಲೆ ಹೋದರೆ ನಮ್ಮ ತಂದೆ ಇರಲಿಲ್ಲ, ಅವ್ರಿಗೆ ಶೂಟ್ ಮುಗಿಸ್ಕೊಂಡು ಹೊರಟೋಗಿದ್ರು. ಆಮೇಲೆ ಏನು ಗೊತ್ತಾಗಲಿಲ್ಲ. ಆಮೇಲೆ ಡೈರೆಕ್ಟರ್ ಮಾತಾಡ್ಬೇಕಂತೆ ಅಂತಂದರು. ಸರಿ ಹೋಗಿ ನಿಂತ್ಕೊಂಡೆ. ಅವರು ಇದ್ದರು, ಪಕ್ಕದಲ್ಲಿ ಪಿ ಎಸ್ ಪ್ರಕಾಶ್ ಅವರಿದ್ದರು, ಕ್ಯಾಮ್ರಾಮನ್ನು. ಆಮೇಲೆ ಸಿನಿಮಾ ಆ್ಯಕ್ಟ್ ಮಾಡ್ತೀಯಾ ಅಂದರು. ನನಗೇನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ, because ಯಾವ ಒಂದು ಟ್ರೈನಿಂಗು ಇಲ್ಲ ಆ್ಯಕ್ಟಿಂಗ್ನಲ್ಲಿ. ಸುಮ್ಮನೆ ಹಂಗೆ ನಿಂತಿದ್ದೆ. ಇಲ್ಲ ನಿಮ್ಮ ಅಪ್ಪನಿಗೆ ನಾನು ಒಪ್ಪಿಸ್ತೀನಿ, ಮಾಡ್ತೀಯಾ ಅಂದರು. ಸುಮ್ಮನೆ ತಲೆಗೆಲ್ಲ ಅಲ್ಲಾಡಿಸಿದೆ. ಶರ್ಟ್ ಬಿಚ್ಚು ಅಂದರು. ಟೀ ಶರ್ಟ್ ಹಾಕೊಂಡಿದ್ದೆ. ಶರ್ಟ್ ಬಿಚ್ಚಿದ ತಕ್ಷಣ ಇಮ್ಮಿಡಿಯೇಟಾಗಿ ಪಿ ಎಸ್ ಪ್ರಕಾಶ್ ಅವರು ನೋಡಿದ್ರು, ನನಗೆ ಓಕೆ ಅನ್ನೋ ಥರನೇ ಅವ್ರು ಹೇಳಿದ್ರು. ಆಮೇಲೆ ಅಲ್ಲಿಂದ ಕೆ ಸಿನ ಚಂದ್ರು ಅವ್ರ ಮನೆಗೆ ಕಳಿಸಿದ್ರು, ಒಂದ್ಸತಿ ಅಲ್ಲಿಗೆ ಹೋಗಿ ಬಂದ್ಬಿಡು ಅಂತ. This how it started. ಅದಾದಮೇಲೆ it has become ಒಂಥರ ಹಿಸ್ಟ್ರಿ ಸಿನಿಮಾ. ಸರ್ ಜೊತೆ ಸಿನಿಮಾ ಮಾಡಿದ್ವಿ. ಆ್ಯಂಡ್ then ಅದಾದ ಸ್ವಲ್ಪ ದಿನ ಗ್ಯಾಪ್ ಇತ್ತು ನನಗೆ. ಅಂತ ಪಿಕ್ಚರ್ ಮೈಸೂರು ಪ್ರೀಮಿಯರ್ ಸ್ಟುಡಿಯೋನಲ್ಲಿ ಶೂಟಿಂಗ್ ನಡೀತಾ ಇತ್ತು, ಕ್ಲೈಮ್ಯಾಕ್ಸ್. ನನ್ನ ತಂದೆ ಹೇಳಿದ್ರು, ಬಾ ಶೂಟಿಂಗ್ ಹತ್ರ ಬಾ, ನಿಮ್ಗೆ ಭಯ ಏನಾದ್ರು ಇದ್ರೆ ಭಯ ಹೊರಟೋಗುತ್ತೆ ಅಂತ ಹೇಳಿದ್ರು. ಸರಿ ಹೋದೆ. ಅಲ್ಲಿ ಕ್ಲೈಮ್ಯಾಕ್ಸ್ ಎರಡು ಹುಲಿಗಳು, ಬಾಸು ಅಂಬರೀಷ್ ಸರ್. ಅದು ಉಗುರನ್ನ ಕೀಳೋ ಒಂದು ಒಂದು ಸನ್ನಿವೇಶ. ಅವರಿಗೆ ಸ್ವಲ್ಪ ಅಂಬರೀಷ್ ಸರ್ಗೆ ನಿಮ್ಗೆಲ್ಲರಿಗೂ ಗೊತ್ತು, ಅವರಿಗೆ ಸ್ವಲ್ಪ ಸೈರಣೆ ಕಮ್ಮಿ. ಏಯ್ ನನಗೆ ಆಗಲ್ಲ ಹೊರಟೋಗ್ದು, ಏಯ್ ಇವರಿಬ್ಬರು ಮಾತಾಡ್ಕೊಳ್ತಿದ್ದು ಭಾಷೆ ಇಲ್ಲ, ನಾನು ಮಾತಾಡೋಕ್ಕಾಗಲ್ಲ. ಸೊ ಇವ್ರು ಕಮ್ಮಿ ಇಲ್ಲ, ಅವ್ರು ಕಿರ್ಚಾಡಿದ್ರೆ ಇವರು ಕಿರ್ಚಾಟ. ನಾವು ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ, ಅಯ್ಯೋ ಹಿಂಗೆಲ್ಲ ಇರುತ್ತಾ ಅಂತ ಒಂದು ಭಯ. ಅದಾದ್ಮೇಲೆ that is craft ಅನ್ನೋ ರಿಯಲ್ ಕ್ರಾಫ್ಟ್ ಅನ್ನೋದನ್ನ ಫಸ್ಟ್ ಅವ್ರಿಗೆ ನೋಡಿದೆ ನಾನು. ಸೊ ಅವಾಗ ಇವ್ರನ್ನ ನೋಡಿ ಸ್ವಲ್ಪ ಭಯ ಇತ್ತು. ಅದಾದ್ಮೇಲೆ ಬಂದು ಸಿಂಹದ ಮೀಸೆಯಿಂದ ಶೂಟಿಂಗ್ ಸ್ಟಾರ್ಟ್ ಆಯಿತು. ಫಸ್ಟ್ ಡೇ ಫಸ್ಟ್ ಡೇನೇ ಕ್ಲೈಮ್ಯಾಕ್ಸ್. ನಿಮಗೆ ಆ್ಯಕ್ಟಿಂಗೇ ಹೇಳಿ, ನಾನು ಆ್ಯಕ್ಟಿಂಗ್ ಗಂಧನೇ ಇಲ್ಲ. ಫಸ್ಟ್ ಡೇ ಕ್ಲೈಮ್ಯಾಕ್ಸು ಅಳೋದು ಅದು ಬೇರೆ. ಅದರಲ್ಲಿ ಐದು ಜನ ಹುಡುಗರಲ್ಲಿ ಒಬ್ಬ ಹುಡುಗ ಅವನು ಸತ್ತೋಗಿರ್ತಾನೆ. ಅವನ ಬಾಡಿ ಮುಂದೆ ಕಾಫಿನ್ ಮುಂದೆ ಅಳಬೇಕು. ಸೊ ನಾವು ಕೂತ್ಕೊಂಡಿದ್ವಿ, ಏ, ಎಲ್ಲ ಎಲ್ಲರೂ ಸ್ವಲ್ಪ ಗ್ಲಿಸರಿನ್ ಹಾಕೊಂಡ್ರು ಸರ್. ಅಲ್ಲಿ ಬೇಬಿ ಇಂದ್ರ ಮಾತ್ರ ಒಳ್ಳೆ ಆರ್ಟಿಸ್ಟ್, ನಾವೆಲ್ಲ ಸ್ಟಾರ್ಟಿಂಗ್. ಆಮೇಲೆ ಎಷ್ಟೇ ಗ್ಲಿಸರಿನ್ ಹಾಕಿದ್ರು ಹುಡುಗರು ನಗಿಸ್ಬಿಡ್ತಾ ಇದ್ರು, ನಕ್ಕು ಬಿಡ್ತಾ ಇದ್ದೆ ನಾನು. ಆಮೇಲೆ ಅವ್ರು ನೋಡಿದ್ರು ಸರ್, ನೋಡಿದ್ರು ಒಂದು ಎರಡು ಸತಿ ಮೂರು ಸತಿ, ಏ ನಗಬೇಡ ಅಂತ ಹೇಳು, ನಗಬೇಡ ಅಂತ ಹೇಳ್ತಾ ಇದ್ರು. ಕೇ ನಮಗೆ ಆಗಲಿಲ್ಲ, ಗೊತ್ತಿಲ್ಲ ನಮ್ಗೆ ಫಸ್ಟ್ ಟೈಮ್. ಹತ್ರ ಬಂದು ಒಂದು ಬಿಟ್ಟರು ಕಪಾಳಕ್ಕೆ. ಸರ್ ಜ್ಞಾಪಕ ಇದೆಯಲ್ಲೋ ಗೊತ್ತಿಲ್ಲ, ಒಂದು ಬಿಟ್ಟರು. ಬಿಟ್ಟ ತಕ್ಷಣ ನನ್ನ ಮುಖನೇ ಚೇಂಜ್ ಆಗಿದ್ದು, ಕಣ್ಣಲ್ಲಿ ನೀರು ತುಂಬ್ಕೊಂಡ್ಬಿಡ್ತು. ಹಾಂ ಶರ್ಟ್ ತೆಗೀರಿ, ನಾನು ಕರೆಕ್ಟ್ ಆಗಿದೆ, ನೀವು ಶರ್ಟ್ ತೆಗೀರಿ ಅಂದ್ರು.
ಸೊ ಮೊದಲನೇ ದಿನನೇ ಡಿಸಿಪ್ಲಿನ್ ಏನು ಅನ್ನೋದು ನಮಗೆ ಅವಾಗ ಗೊತ್ತಾಯ್ತು. ಸೊ ಅದಾದ್ಮೇಲೆ ಈಗ ಸಾವಿರದ ಒಂಬೈನೂರ two sorry two thousand twenty five ಈಗ ನಾವು ಹಂಗೆ ಹಿಂದಕ್ಕೆ ನೋಡಿದ್ರೆ ಐವತ್ತು ವರ್ಷ ಅಂತಂದ್ರೆ ಅವರು ಸುಮಾರು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದಲ್ಲೇ ಫಸ್ಟ್ ಡೈರೆಕ್ಷನ್ ಮಾಡಿರ್ತಾರಲ್ವ ಸರ್? ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದಲ್ಲಿ ಮಾಡಿರ್ತಾರೆ ಅವರು first picture direction. And then ನನ್ನ ಸಿನಿಮಾ ಮಾಡುವಾಗ ಇಪ್ಪತ್ತೇಳು ವರ್ಷ ಇರುತ್ತೆ, ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಸೆವೆನ್ ಇರುತ್ತೆ ಸರ್ಗೆ. ಸೊ ಅವಾಗಲೇ ಎಂತೆಂಥ ಸಿನಿಮಾಗಳನ್ನು ಸರ್ ಮಾಡಿದ್ದಾರೆ. ಗಂಡ ಬೇರುಂಡ, ಆ, ಮುತ್ತಿನ ಹಾರ, ಎಂತ ಬಂಧನ, ಆ, ಅಂತ ಈ- ಎಂತೆಂಥ ಸಿನಿಮಾಗಳು. ಸೊ ಈಗಿನ ಕಾಲಕ್ಕೂ ಆಫ್ಟರ್ ಫಿಫ್ಟಿ ಇಯರ್ಸ್ ಈಗ ನೋಡಿದ್ರು ನಾವು ಟೆಕ್ನಾಲಜಿ ಎಷ್ಟೇ ಬೆಳೆದಿದ್ರು, ಬಡ್ಜೆಟ್ ಎಷ್ಟೇ ಜಾಸ್ತಿ ಇದ್ರು, ಆ ಥರ ಪಿಕ್ಚರ್ ಈಗ ಇದುವರೆಗೂ ಬಂದಿಲ್ಲ. ಮಕ್ಕಳನ್ನಿಟ್ಟು ಆ ಥರ ಒಂದು ಸಿನಿಮಾ ಮಾಡಬೇಕು ಅನ್ನೋದು ಎ- ಇದು ಬಂದೇ ಇಲ್ಲ ಅದು. So living legend. And sir, you not only introduce me to the film industry, you introduce me to myself and act in me. Thank you so much, sir. And ನಿಮಗೆ ಹರಸುವಷ್ಟು ನಮಗೆ ವಯಸ್ಸು ಇಲ್ಲದೇ ಇದ್ರೂ ನೀವು ಯಾವಾಗಲೂ ಸಿನಿಮಾಗಳು ಮಾಡ್ತಾ ಎಲ್ರಿಗೂ ಇನ್ಸ್ಪಿರೇಷನ್ ಆಗಿರಬೇಕು. ಆ್ಯಂಡ್ ನಿಮಗೂ ನಿಮ್ಮ ಕುಟುಂಬಕ್ಕೂ ಎಲ್ರಿಗೂ I wish very great health, prosperity and happiness always. ನಮಸ್ಕಾರ.